This is so beautiful.
ನಮಸ್ತೆ, Happylife ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಇವತ್ತಿನ ವಿಡಿಯೋ ಮುಡಿಪಿನಲ್ಲಿರುವ ಶ್ರೀಕೃಷ್ಣ ಧ್ಯಾನ ಮಂದಿರದ ಬಗ್ಗೆ. ನಾವು ವಿಟ್ಲ ಸಾಲೆತ್ತೂರು ಮಾರ್ಗವಾಗಿ ಮುಡಿಪಿಗೆ ಹೋದದ್ದು. ಮೇಲ್ಕಾರ್ ಮಾರ್ಗವಾಗಿ ಕೂಡ ಹೋಗ್ಲಿಕ್ಕಾಗ್ತದೆ. ಮಂಗಳೂರಿನಿಂದ ಬರುವವರು ತಲಪಾಡಿ ಮಾರ್ಗದಲ್ಲಿ ಬಂದು ತೊಕ್ಕೋಟಿನಲ್ಲಿ ಎಡಕ್ಕೆ ತಿರುಗಿ ಬರಬೇಕು. ಮುಡಿಪು ಪೇಟೆಯಿಂದ ಚರ್ಚಿಗೆ ಬರುವ ದಾರಿಯಲ್ಲಿ ಬಂದರೆ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಈ ಶ್ರೀಕೃಷ್ಣ ಧ್ಯಾನ ಮಂದಿರ ಸಿಗ್ತದೆ. ಇದರೊಳಗೆ ಹೋಗಲಿಕ್ಕೆ ಮೂವತ್ತು ರೂಪಾಯಿ ಪ್ರವೇಶ ದರ ಉಂಟು ಮತ್ತು ಒಳಗಿರುವ ಮ್ಯೂಸಿಯಂ ನೋಡಲಿಕ್ಕೆ ಐವತ್ತು ರೂಪಾಯಿ ಟಿಕೆಟು. ಗೇಟಿನೊಳಗೆಯೇ ವಾಹನ ಪಾರ್ಕ್ ಮಾಡಲಿಕ್ಕೆ ಜಾಗ ಉಂಟು. ಡಾಕ್ಟರ್ ಮದನ್ ಮೋಹನ್ ನಾಯಕ್ ಅವರ ಕನಸಿನ ಯೋಜನೆ ಇದು. ಇದು ಅವರೇ ಕಟ್ಟಿಸಿದ್ದು ಇನ್ಫೋಸಿಸ್ನವರ ಸಹಯೋಗದೊಂದಿಗೆ. ಇದು ಕಟ್ಟಲಿಕ್ಕೆ ಒಟ್ಟು ಮೂವತ್ತು ಕೋಟಿ ರೂಪಾಯಿ ಖರ್ಚಾಗಿದೆ ಅಂತೆ. ಇದು ಅವರ ಸ್ವಂತ ಜಾಗ ಮತ್ತು ಅವರ ಮನೆಗೆ ಈ ಜಾಗ ಕಾಣ್ತಾ ಇತ್ತಂತೆ. ಆಗ ಅವರು ಯಾವಾಗಲೂ ಯೋಚಿಸ್ತಾ ಇದ್ರಂತೆ, ಯಾಕೆ ಈ ಜಾಗವನ್ನು ನಾನು ಜನಾಕರ್ಷಣೆಯ ಕೇಂದ್ರ ಆಗಿ ಮಾಡಬಾರ್ದು ಅಂತ. ಇಲ್ಲಿ ಬೀಸುವ ಗಾಳಿ ಎಲ್ಲ ನೋಡುವಾಗ ಅವರಿಗೆ ಇದು ಧ್ಯಾನ ಮಾಡಲಿಕ್ಕೆ ಸರಿಯಾದ ಜಾಗ ಅಂತ ಅನ್ನಿಸ್ತಾ ಇತ್ತಂತೆ. ಮತ್ತು ಅವರಿಗೆ ಮೊದಲಿಂದಲೇ ಪುರಾತನ ವಸ್ತುಗಳನ್ನು ಸಂಗ್ರಹಿಸುವ ಹವ್ಯಾಸ ಇತ್ತಂತೆ. ಹಾಗೆ ಅವರು ಅದನ್ನು ಇಲ್ಲಿ ಇಟ್ಟು ಮ್ಯೂಸಿಯಂ ಆಗಿ ಮಾಡಿದ್ದಾರೆ. ಗೇಟಿನೊಳಗೆ ಒಟ್ಟು ಎರಡೂವರೆ ಎಕರೆ ಜಾಗ ಉಂಟು ಮತ್ತು ಇದನ್ನು ಮೇಂಟೈನ್ ಮಾಡಲಿಕ್ಕೆ ಒಟ್ಟು ಎಂಟು ಜನ ಕೆಲಸದವರಿದ್ದಾರೆ. ಅಲ್ಲಿನ ಸಿಬ್ಬಂದಿ ವರ್ಗಕ್ಕೆ ತಮ್ಮ ಯಜಮಾನರ ಬಗ್ಗೆ ತುಂಬ ಗೌರವ ಮತ್ತು ಅಭಿಮಾನ ಇರೋದು ಅವರ ಮಾತಿನಿಂದ ನಮಗೆ ಗೊತ್ತಾಯಿತು. ನಾವು ಗೇಟಿನೊಳಗೆ ಬಂದು ಕಾರ್ ಪಾರ್ಕ್ ಮಾಡಿ ಧ್ಯಾನ ಮಂದಿರದ ಸುತ್ತಲೂ ನೋಡಲಿಕ್ಕೆ ಹೊರಟೆವು. ಧ್ಯಾನ ಮಂದಿರದ ಸುತ್ತ ಇರುವ ಹೂದೋಟವನ್ನು ಚಂದಕ್ಕೆ ಮೇಂಟೈನ್ ಮಾಡಿದ್ದಾರೆ ಮತ್ತು ಎಲ್ಲಿಯೂ ಕಸಕಡ್ಡಿಗಳೆಲ್ಲ ಇರದ ಹಾಗೆ ನೋಡಿಕೊಂಡಿದ್ದಾರೆ. ಎಡೆಯಲ್ಲಿ ಜಾಗ ಇರುವಲ್ಲೆಲ್ಲ ಹಲಸು, ಮಾವು, ಪೇರಳೆ, ಚಿಕ್ಕು ಇತ್ಯಾದಿ ಹಣ್ಣಿನ ಗಿಡ ಕೂಡ ಉಂಟು. ನೋಡಿ, ಇದು ಧ್ಯಾನ ಮಂದಿರದ ನೇರ ಹಿಂದಿನ ಬದಿ. ಆ ಬದಿಯಲ್ಲಿ ಹೋದರೆ ಸೀದಾ ಸುತ್ತು ಬರ್ಬೋದು, ಅಥವಾ ಹಿಂದೆ ಹೋದರೆ ಅಲ್ಲಿ ಒಂದು ಬಯಲು ರಂಗಮಂದಿರ ಉಂಟು. ನೋಡಿ, ಇಲ್ಲಿ ಆಚೆ ಈಚೆ ಹಣ್ಣಿನ ಗಿಡಗಳುಂಟು. ಸ್ವಲ್ಪ ಮುಂದೆ ಹೋದರೆ ಬಯಲು ರಂಗಮಂದಿರ. ಬಯಲು ರಂಗಮಂದಿರ ಅಂತ ಹೇಳುವುದಕ್ಕಿಂತ ತೆರೆದ ರಂಗಮಂದಿರ ಅಂತ ಹೇಳ್ಬೋದು ಅಂತ ಕಾಣ್ತದೆ ನನಗೆ. ಯಾಕೆಂದರೆ ಇದು ಬಯಲಿನಲ್ಲಿಲ್ಲ, ಒಂದು ಗುಡ್ಡೆಯ ತುತ್ತ ತುದಿಯಲ್ಲಿ ಉಂಟು. ಆಕಾಶ ಕ್ಲಿಯರ್ ಇದ್ದ ದಿನ ಆ ಬದಿಯಲ್ಲಿ ನಮಗೆ ಸಮುದ್ರವನ್ನು ಕಾಣ್ಬೋದು. ಆದರೆ ನಾವು ಹೋದ ದಿವಸ ಮೋಡ ಇತ್ತು. ನೋಡಿ, ಇದು ಈ ಸ್ಟೇಜಿನ ಸುತ್ತಲಿನ ದೃಶ್ಯ. ಇನ್ನು ನಾವು ಪುನಃ ಧ್ಯಾನ ಮಂದಿರದ ಹತ್ತಿರಕ್ಕೆ ಹೋಗುವ. ಆಗಷ್ಟೇ ಒಂದು ಸಣ್ಣ ಮಳೆ ಬಂದು ಬಿಟ್ಟಿದೆ. ಈಗ ನಾವು ಮಂದಿರದ ಇನ್ನೊಂದು ಬದಿಗೆ ಹೋಗ್ತಾ ಇದ್ದೇವೆ. ಪ್ರಕೃತಿ ಪ್ರಿಯರಿಗೆ ತುಂಬ ಇಷ್ಟವಾಗಬಹುದಾದಂತಹ ಒಂದು ಜಾಗ ಇದು. ಬೇಸಿಗೆಯಲ್ಲಿ ಬರುವುದಾದರೆ ಬೆಳಗ್ಗೆ ಮತ್ತು ಸಂಜೆ ಒಳ್ಳೆಯದು. ಆದರೆ ನಾವು ಹೋದದ್ದು ಮಧ್ಯಾಹ್ನ ಒಂದು ಗಂಟೆಗಾದರೂ ಕೂಡ ಆ ದಿನ ತುಂಬ ಮೋಡ ಮತ್ತು ಮಳೆಯ ವಾತಾವರಣ ಇತ್ತು. ಹೊರಗೆ ಸೋಮವಾರ ರಜಾ ದಿನ ಅಂತ ಉಂಟು, ಆದರೆ ನಾವು ಹೋದದ್ದು ಡಿಸೆಂಬರ್ ಎರಡನೇ ತಾರೀಕು ಸೋಮವಾರವೇ, ಆದರೆ ಓಪನ್ ಇತ್ತು.
ನೋಡಿ, ಈಗ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದೇವೆ ಅಂತ ಅನಿಸೋದಿಲ್ಲ. ಈ ಜಾಗಕ್ಕೆ ಬಂದಾಗ ನಾವು ಯಾವುದೋ ಲೋಕದಲ್ಲಿದ್ದೇವೆ ಅಂತ ಅನ್ನಿಸ್ತದೆ ನಮಗೆ. ನಾನು ಇದರದ್ದೊಂದು ವಿಡಿಯೋ ಕ್ಲಿಪ್ ನಾನು ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದ್ದೆ. ಆಗ ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದಾರೆ, ಮಡಿಕೇರಿಯ, ಚಿಕ್ಕಮಗಳೂರ ಅಂತ ತುಂಬ ಜನ ಕೇಳಿದರು. ಬಹುಶಃ ಆ ದಿನ ಮೋಡ ಮತ್ತು ಸಣ್ಣ ಹನಿ ಮಳೆ ಇತ್ತು ಮತ್ತು ತುಂಬ ಗಾಳಿ ಕೂಡ ಬೀಸ್ತಾ ಇತ್ತು. ಹಾಗಾಗಿ ನಮಗೆ ಯಾವುದೋ ಒಂದು ಹಿಲ್ ಸ್ಟೇಷನ್ಲಿ ಇದ್ದ ಅನುಭವ ಆಗಿದೆ ನಮಗೆ ಆ ದಿನ. ಇದು ತುಂಬ ಎತ್ತರದ ಜಾಗ ಆದ ಕಾರಣ ತುಂಬ ದೂರಕ್ವರೆಗೆ ಕಾಣ್ತದೆ. ಆದರೆ ನಾವು ಹೋದ ದಿವಸ ಆಕಾಶ ಕ್ಲಿಯರ್ ಇರಲಿಲ್ಲ, ಹಾಗಾಗಿ ಕಾಣ್ತಾ ಇರಲಿಲ್ಲ. ಆದರೆ ತುಂಬ ಗಾಳಿ ಇತ್ತು ಮತ್ತು ತಣ್ಣಗಿನ ವಾತಾವರಣ ಕೂಡ ಇತ್ತು. ಇದನ್ನು ನೋಡುವಾಗ ನಿಮಗೆ ಅಲ್ಲಿ ಎಷ್ಟು ಗಾಳಿ ಬೀಸ್ತಾ ಇದ್ದಿರ್ಬೋದು ಅಂತ ಅಂದಾಜಾಗಿರ್ಬೋದು. ಇನ್ನು ನಾವೊಮ್ಮೆ ಮಂದಿರದೊಳಗೆ ಹೋಗುವ. ಮಂದಿರ ಅಂದರೆ ಅಲ್ಲಿ ದೇವರ ಪ್ರತಿಷ್ಠಾಪನೆ ಅಂತ ಆಗಲಿಲ್ಲ, ಒಂದು ಕೃಷ್ಣನ ಮೂರ್ತಿ ಉಂಟು ಅದರೊಳಗೆ. ಇದೊಂದು ಧ್ಯಾನ ಕೇಂದ್ರ, ಧ್ಯಾನ ಮಾಡಲಿಕ್ಕೆ ಹೇಳಿ ಮಾಡಿಸಿದ ಜಾಗ ಅಂತ ಹೇಳ್ಬೋದು ಇದನ್ನು. ಇದು ಮಂದಿರದ ಎದುರು ಭಾಗ. ನೋಡಿ, ಇದರ ಬಾಗಿಲೆಷ್ಟು ಚಂದ ವಿನ್ಯಾಸ ಮಾಡಿದ್ದಾರೆ ಅಂತ. ಹೊರಗೆ ಪ್ರವಾಸಿಗರ ಗೌಜಿಗಲಾಟೆ ಇದ್ರೂ ಒಳಗೆ ತುಂಬ ಶಾಂತವಾಗಿ ಉಂಟು. ಮಂದಿರದ ಕೆಳಗೆ ಉಂಟು ಒಂದು ಮ್ಯೂಸಿಯಂ. ಇದರೊಳಗಿರುವಂತಹ ವಸ್ತುಗಳು ಡಾಕ್ಟರ್ ಮದನ್ ಮೋಹನ್ ನಾಯಕ್ರವರು ವೈಯಕ್ತಿಕವಾಗಿ ಸಂಗ್ರಹಿಸಿರುವಂಥದ್ದು. ಇದರ ಉದ್ಘಾಟನೆಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಬಂದಿದ್ರಂತೆ. ಇಲ್ಲಿರುವ ಸಂಗ್ರಹವನ್ನು ನೋಡಿ ಅವರು ಆಶ್ಚರ್ಯ ವ್ಯಕ್ತಪಡಿಸಿದ್ರಂತೆ. ನಮ್ಮ ಮಂಜೂಷಕ್ಕಿಂತಲೂ ಹೆಚ್ಚಿನ ವೆರೈಟಿಯ ಸಾಮಾನು ಇಲ್ಲಿ ಉಂಟು ಅಂತ ಹೇಳಿದ್ರಂತೆ ಅವರು. ಇಲ್ಲಿನ ಕೆಲವು ವಸ್ತುಗಳು ಸಾವಿರದ ಇನ್ನೂರು ವರ್ಷಕ್ಕಿಂತಲೂ ಹಳತ್ತು.
ಬೇರೆ ಬೇರೆ ರೀತಿಯ ವಸ್ತುಗಳು ಇಲ್ಲಿ ಉಂಟು. ಭೂಮಿಗೆ ಬಿದ್ದ ಉಲ್ಕೆಯ ತುಂಡಾಗಿರ್ಬೋದು, ರಾಜರಾಜ ಚೋಳರ ನಾಣ್ಯ ಆಗಿರ್ಬೋದು, ಬರ್ಲಿನ್ ವಾಲ್ನ ಇಟ್ಟಿಗೆ ತುಂಡು ಮತ್ತು ಹಳೆ ಕಾಲದಲ್ಲಿ ಉಪಯೋಗಿಸಿದ್ದ ನೀರಾವರಿಯ ಪದ್ಧತಿ ಆಗಿರ್ಬೋದು, ಸರೋಜಿನಿ ನಾಯ್ಡು ಅವರು ಉಪಯೋಗಿಸುತ್ತಿದ್ದ ಚೆಸ್ ಬೋರ್ಡು, ನವಾಬರ ಕಾಲದ ಊಟದ ಪ್ಲೇಟುಗಳು, ಹಳೆ ಪೇಂಟಿಂಗ್ಗಳು ಮತ್ತು ಕೃಷಿಗೆ ಸಂಬಂಧಿಸಿದ ಹಳೆ ಉಪಕರಣಗಳು, ಏತ ಮೊದಲಾದವು, ಮತ್ತು ಹಳೆ ಕಾಲದ ತಿಜೋರಿಗಳು, ಹಳೆ ಕಾಲದ ಡ್ರೆಸ್ಸುಗಳು ಮತ್ತು ಹಳೆಯ ಫೋನುಗಳು, ಮೂವಿ ಪ್ರೊಜೆಕ್ಟರು, ಜಪಾನಿನ ಸಮುರೈ ಖಡ್ಗಗಳು, ತಾಳೆಗರಿ, ಬೇರೆ ಬೇರೆ ಥರದ ಬೈನಾಕ್ಯುಲರ್ ಟೆಲಿಸ್ಕೋಪ್ಗಳು, ಒಂದೇ ಮರದಿಂದ ಮಾಡಿದ ಮೂರ್ತಿ, ಪತ್ತಾಯ ಇತ್ಯಾದಿ. ಅಲ್ಲಿದ್ದ ವಸ್ತುಗಳ ಹೆಸರುಗಳು ಹೇಳಿ ಮುಗಿಯುವಂಥದ್ದಲ್ಲ. ಅಲ್ಲಿ ಕ್ಯಾಮರಾ ತಕೊಂಡು ಹೋಗಬಾರ್ದಿತ್ತು, ಹಾಗಾಗಿ ನಾನು ಅದರೊಳಗೆ ವಿಡಿಯೋ ಮಾಡಲಿಲ್ಲ. ಸರಿಯಾಗಿ ನೋಡದಿದ್ರೆ ಮ್ಯೂಸಿಯಂ ನೋಡಲಿಕ್ಕೆ ಒಟ್ಟು ಎರಡು ಗಂಟೆ ಬೇಕು, ಮತ್ತು ಸುತ್ತಮುತ್ತ ನೋಡಲಿಕ್ಕೆ ಒಂದು ಗಂಟೆ ಸಾಕು. ಕೊನೆಯಲ್ಲಿ ಇಂತಹ ಒಂದು ಜಾಗವನ್ನು ಲೋಕಕ್ಕೆ ಕೊಟ್ಟ ಡಾಕ್ಟರ್ ಮದನ್ ಮೋಹನ್ ನಾಯಕರವರಿಗೆ ಅಭಿನಂದನೆ ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.